ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಗಾಯತ್ರೀಂ ಚ ಸರಸ್ವತೀಂ ಯಸ್ಮರೇಚ್ಛ್ರದ್ಧಯಾ ನಿತ್ಯಂ ಸೋಷ್ಣುತೇ ಪರಮಾಂಗತಿಂ. ಶ್ರೀ SHANGA ADHYATMIKA PRATHISTANA ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ Sri Lalitha Sahasranama Stothram -Shloka: ನೂರ ಇಪ್ಪತ್ತಾರರಿಂದ ನೂರ ಮೂವತ್ತು.
ॐ त्र्यक्षरी दिव्यगन्धाढ्या सिन्दूरतिलकाञ्चिता उमा शैलेन्द्रतनया गौरी गन्धर्वसेविता विश्वगर्भा स्वर्णगर्भा वरदा वागधीश्वरी ध्यानगम्या परिच्छेद्या ज्ञानदा ज्ञानविग्रहा सर्ववेदान्तसंवेद्या सत्यानन्दस्वरूपिणी लोपामुद्रार्चिता लीला क्लुप्तब्रह्माण्डमण्डला अदृश्या दृश्यरहिता विज्ञात्री वेद्यवर्जिता योगिनी योगदा योग्या योगानन्दा युगन्धरा इच्छाशक्ति ज्ञानशक्ति क्रियाशक्तिस्वरूपिणी सर्वाधारा सुप्रतिष्ठा सदसद्रूपधारिणी।
Sri Lalitha Sahasranama Stothram -Shloka: ನೂರ ಇಪ್ಪತ್ತ ಆರು. ತ್ರ್ಯಕ್ಷರೀ, ಮೂರು ಅಕ್ಷರಗಳಿಂದ ಕೂಡಿರ್ತಕ್ಕಂಥವಳು. ಯಾವುದು ಆ ಮೂರು ಅಕ್ಷರಗಳು? ಅಕಾರ, ಉಕಾರ, ಮಕಾರ. ಅಕಾರ, ಉಕಾರ, ಮಕಾರ ಸೇರಿ ಓಂಕಾರ ಆಗಿದೆ. ಆ ದೇವಿಯ ಒಂದು ಐಡೆಂಟಿಟಿ ಯಾವುದಪ್ಪ ಅಂದರೆ ಓಂಕಾರ. ಆ ದೇವಿಗೆ ಯಾವ ರೂಪವೂ ಇಲ್ಲ, ನಾಮವೂ ಇಲ್ಲ. ಆದರೆ ನಾವು ಓಂ ಅಂತ ಕರೆದಾಗ ಆ ದೇವಿ ಸ್ಪಂದಿಸ್ತಾಳಂತೆ. ಹಾಗಾಗಿ ತ್ರ್ಯಕ್ಷರೀ, ಮೂರು ಅಕ್ಷರಗಳಿಂದ ಕೂಡಿರ್ತಕ್ಕಂಥ ಓಂಕಾರ ಸ್ವರೂಪಳು. ದಿವ್ಯ ಗಂಧಾಢ್ಯ, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗಂಧದಿಂದ ಲೇಪಿಸಿಕೊಂಡಿದ್ದಾಳೆ. ಅದರ ಪರಿಮಳ ನಮಗೆ ಉಂಟಾಗ್ತಾ ಇದೆ. ಯಾರು ಆ ದೇವಿಯನ್ನು ಆರಾಧನೆ ಮಾಡ್ತಾರೋ ಅತ್ಯಂತ ಪರಿಮಳವಾಗಿರ್ತಕ್ಕಂಥ, ಸುಗಂಧಭರಿತವಾಗಿರ್ತಕ್ಕಂಥ ಆ ಗಂಧದ ಪರಿಮಳ ನಮಗೆಲ್ಲ ಸಿಗುತ್ತೆ. ಯಾವುದು ದಿವ್ಯಗಂಧ ಅಂದರೆ ಆತ್ಮಶಕ್ತಿ. ಆ ದೇವಿ ಆತ್ಮಸ್ವರೂಪಳಾಗಿರೋದ್ರಿಂದ ಯಾರು ಆ ದೇವಿಯನ್ನು ಆತ್ಮಸ್ವರೂಪಳು ಅಂತ ಆರಾಧನೆ ಮಾಡ್ತಾರೋ ಆತ್ಮನಲ್ಲಿ ಇರ್ತಕ್ಕಂಥ ಶಕ್ತಿ, ಜ್ಞಾನ, ಆನಂದ ಅಂತಕ್ಕಂಥ ಗಂಧದ ಪರಿಮಳ ಹೊರಗಡೆ ಬೀರೋದಕ್ಕೆ ಶುರುವಾಗುತ್ತೆ. ಸಿಂಧೂರ ತಿಲಕಾಂಚಿತ, ಆ ದೇವಿ ತನ್ನ ಹಣೆಯಲ್ಲಿ ಸಿಂಧೂರ ತಿಲಕವನ್ನು ಧರಿಸಿ ಕಂಗೊಳಿಸ್ತಾ ಇದ್ದಾಳೆ, ಎಲ್ಲರನ್ನೂ ಆಕರ್ಷಿಸ್ತಾ ಇದ್ದಾಳೆ. ಇದರಿಂದ ಏನರ್ಥ ಆಗುತ್ತೆ ಅಂದರೆ, ನಾವು ಹಣೆಯ ಭಾಗದಲ್ಲಿ ತಿಲಕವನ್ನು ಇಟ್ಟುಕೊಂಡ್ರೆ ಎಲ್ಲರನ್ನೂ ಆಕರ್ಷಿಸಬಹುದು. ಉಮಾ, ಪರ್ವತರಾಜನ ಮಗಳಾಗಿರ್ತಕ್ಕಂಥ ಪಾರ್ವತಿ ದೇವಿ ಶಿವನನ್ನು ಒಲಿಸ್ಕೋಬೇಕು ಅಂತ ಕನ್ಯೆಯಾಗಿದ್ದಾಗಿಂದಲೂ ತಪಸ್ಸು ಮಾಡೋಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಅವಳಿಗೆ ಕನ್ಯಾ ಕುಮಾರಿ ಅಂತ ಹೆಸರು. ಏಳನೇ ವಯಸ್ಸಿನಿಂದಲೇ ಶಿವನನ್ನು ವರಿಸ್ಕೊಳ್ಳೋದಕ್ಕಾಗಿ ತಪಸ್ಸು ಮಾಡೋಕ್ಕೆ ಶುರು ಮಾಡ್ತಾಳೆ. ನಾರು ಮಡಿಯನ್ನು ಉಟ್ಕೊಳ್ತಾಳೆ, ಆಹಾರ ವರ್ಜಿಸ್ತಾಳೆ, ನಂತರ ಎಲೆಗಳನ್ನು ತಿಂತಾ ಇರ್ತಾಳೆ, ಅದೂ ಕೂಡ ವರ್ಜಿಸ್ತಾಳೆ. ಆ ಎಲೆಗಳನ್ನು ತಿನ್ನುವಾಗ ಅವಳ ತಾಯಿಯಾಗಿರ್ತಕ್ಕಂಥ ಮೇನಾದೇವಿ ಸುಪರ್ಣ ಅಂತ ಕರೀತಾಳೆ. ಕೊನೆಗೆ ಎಲೆಯನ್ನೂ ತಿನ್ನೋದು ಬಿಟ್ಬಿಟ್ಟಾಗ ಅಪರ್ಣ ಅಂತ ಕರೀತಾಳೆ. ಈ ಕನ್ಯೆ ಕುಮಾರಿಯಾಗಿರ್ತಕ್ಕಂಥ ಪಾರ್ವತಿ ಇಷ್ಟೊಂದು ತಪಸ್ಸು ಮಾಡೋದನ್ನು ಕಂಡು ಮೇನಾದೇವಿ ಹೇಳ್ತಾಳೆ, ಅಮ್ಮ ಇಷ್ಟೊಂದು ಶರೀರಕ್ಕೆ ಶ್ರಮ ಬೇಡಮ್ಮ, ಆ ಶಿವನನ್ನು ಖಂಡಿತ ನೀನು ಭಕ್ತಿಯಿಂದ ಒರೆಸ್ಕೊಳ್ಬಹುದು, ಯಾಕೆ ಇಷ್ಟೊಂದು ಶರೀರಕ್ಕೆ ದಂಡನೆ ಕೊಡ್ತೀಯಾ? ಊ ತಪಸ್ಸು ಮಾ ಬೇಡ, ಹೇ ಉಮಾ ಅಂತ ಕರೀತಾಳೆ. ಉಮಾ, ಇಷ್ಟೊಂದು ತಪಸ್ಸು ಬೇಡಮ್ಮ ಅಂತ ಹೇಳೋದಕ್ಕೆ ಅಂದಿನಿಂದ ಅವಳಿಗೆ ಉಮಾ ಅಂತಾಯಿತು. ಆದರೆ ಆ ದೇವಿ ಬಿಡಲಿಲ್ಲ. ಪಾರ್ವತೀ ದೇವಿ ತಪಸ್ಸು ಮಾಡಿ ಆ ಶಿವನನ್ನು ಒರೆಸ್ಕೊಂಡ್ಲು. ತಪಸ್ಸಿನಿಂದ ಶಿವ ಒಲಿತಾನೆ, ಹಾಗೆ ದೇವಿ ಕೂಡ ತಪಸ್ಸು ಮಾಡೋದ್ರಿಂದ ಒಲಿತಾಳೆ, ಇನ್ಯಾವುದರಿಂದನೂ ಒಲಿಯೋದಿಲ್ಲ. ಇನ್ನೊಂದು ಊ ಮಾ, ಆ ಊ ಪ್ಲಸ್ ಮ ಪ್ಲಸ್ ಆ ಅದು ಸೇರಿ ಆ ಅನ್ನೋದನ್ನು ಹಿಂದಕ್ಕೆ ಹಾಕಿದಾಗ ಆ ಊ ಮ ಓಂ ಅಂತ ಒಂದು ಅಕ್ಷರ ಆಯಿತು. ಆ ಮೂರು ಅಕ್ಷರಗಳು ಸೇರಿ ಆ ಉ ಮಾ ಸೇರಿ ಓಂಕಾರವೇ ಆಯಿತು. ಓಂಕಾರ ಮಂತ್ರದಿಂದ ತಪಸ್ಸು ಮಾಡಿದ್ರೆ ಆ ಶಿವನೂ ಒಲಿತಾನೆ, ಶಿವೆಯೂ ಒಲಿತಾಳೆ. ಶೈಲೇಂದ್ರ ತನಯ, ಶೈಲೇಂದ್ರ ಎಲ್ಲ ಪರ್ವತಗಳ ರಾಜ, ತನಯ ಅವಳ ಮಗಳು, ಪರ್ವತರಾಜನ ಮಗಳಾಗಿರ್ತಕ್ಕಂಥ ಪಾರ್ವತೀ ದೇವಿ ಅವಳು. ಎಲ್ಲ ಪರ್ವತಗಳಲ್ಲೂ ಆ ದೇವಿ ನೆಲೆಸಿದಾಳೆ. ಗೌರಿ, ಗೌರವರ್ಣ ಅಂದರೆ ಬಿಳಿಯ ವರ್ಣ ಅಂತ. ಗೌರಿ ಸಹಸ್ರಾರ ಚಕ್ರದಲ್ಲಿ ಚಂದ್ರಮಂಡಲದಲ್ಲಿ ಅವಳು ಗೌರ ಬಣ್ಣದಿಂದ ಇದ್ದಾಳೆ. ಅಂದರೆ ಎಲ್ಲ ಬಣ್ಣಗಳೂ ಆ ಬಿಳಿಯ ಬಣ್ಣದಲ್ಲಿ ಸೇರಿದೆ. ಹಾಗಾಗಿ ಅವಳು ಗೌರಿ.
ಗಂಧರ್ವ ಸೇವಿತಾ, ಗಂಧರ್ವ ವಿದ್ಯೆ ಅಂದರೆ ಸಂಗೀತ ಮತ್ತು ನೃತ್ಯ ಅಂತ ಹೇಳ್ತಾರೆ. ಆ ಎರಡರಿಂದ ಅವಳು ಸೇವಿಸಲ್ಪಡ್ತಾ ಇದ್ದಾಳೆ. ಗಂಧರ್ವ ಕನ್ಯೆಯರಿಂದ ಅವಳು ಸೇವಿಸಲ್ಪಡ್ತಾ ಇದ್ದಾಳೆ. ನಾವು ಕೂಡ ಗಂಧರ್ವ ವಿದ್ಯೆಯಾಗಿರ್ತಕ್ಕಂಥ ಸಂಗೀತ ಮತ್ತು ನೃತ್ಯದಿಂದ ಆಕೆಯನ್ನು ಸಂತೋಷಗೊಳಿಸಬಹುದು. ವಿಶ್ವಗರ್ಭ, ಇಡೀ ವಿಶ್ವವನ್ನೇ ತನ್ನ ಗರ್ಭದಲ್ಲಿ ಧರಿಸಿದ್ದಾಳೆ. ಅಂದರೆ ವಿಶ್ವ ಅನ್ನೋದು ಆ ದೇವಿಯ ಗರ್ಭದಲ್ಲಿ ಇದೆ ಅಂತಂದರೆ ಇಡೀ ಬ್ರಹ್ಮಾಂಡ, ನಾವೆಲ್ಲರೂ ಕೂಡ ಇಡೀ ವಿಶ್ವದಲ್ಲಿದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಆ ದೇವಿಯ ಗರ್ಭದಲ್ಲೇ ಇದ್ದೇವೆ. ಸ್ವರ್ಣಗರ್ಭ ಅಥವಾ ಹಿರಣ್ಯಗರ್ಭ, ನಾವು ಏನು ಸಂಪತ್ತು ಬೇಕು ಅಂತ ತಿಳ್ಕೊಂಡಿದ್ದೀವಿ ಅದೆಲ್ಲ ಅವಳ ಗರ್ಭದಲ್ಲೇ ಇದೆ ಅಂದಮೇಲೆ ನಾವು ಕೂಡ ಅವಳ ಗರ್ಭದಲ್ಲಿ ಇದ್ದೇವೆ ಅಂದರೆ ಎಷ್ಟು ಸಂಪತ್ತು ಬೇಕಾದರೂ ನಾವು ಅನುಭವಿಸಬಹುದು ಆ ದೇವಿಯ ಒಳಗಡೆನೇ ಇದ್ದರೆ. ಆ ದೇವಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ಇನ್ನೊಂದು ಸ್ವರ್ಣ ಅಂದರೆ ಸುವರ್ಣ, ವರ್ಣ ಅಂದರೆ ಎಲ್ಲ ಬಣ್ಣಗಳು, ಆ ಸಪ್ತ ವರ್ಣಗಳೂ ಕೂಡ ಅವಳ ಗರ್ಭದಲ್ಲಿಯೇ ಇದೆ. ಇನ್ನೊಂದು ವರ್ಣ ಅಂತಂದರೆ ಅಕ್ಷರಗಳು, ಆ ಹದಿನಾರು ಅಕ್ಷರಗಳು ಅವಳ ಗರ್ಭದಲ್ಲಿಯೇ ಇದೆ. ಅದಕ್ಕೆ ಅವಳನ್ನು ಷೋಡಶಾಕ್ಷರಿ ಅಂತ ಕರೆಯೋದು. ಹದಿನಾರು ಸ್ವರಾಕ್ಷರಗಳು ಅವಳ ಗರ್ಭದಿಂದಲೇ ಬಂದಿದೆ. ಅದಕ್ಕೆ ಆ ಸ್ವರಾಕ್ಷರಗಳನ್ನು ಮಾತಾ ಅಂತ ಕರೆಯೋದು, ವ್ಯಂಜನಾಕ್ಷರಗಳನ್ನು ಪಿತಾ ಅಂತ ಕರೆಯೋದು. ಅವರದ, ಎಲ್ಲ ದುಷ್ಟರನ್ನು ಸಂಹಾರ ಮಾಡ್ತಕ್ಕಂಥವಳು ಅಂತ. ಈ ಹಿಂದೆ ವರದ ಅಂತ ಬಂದಿದೆ, ವರವನ್ನು ಕೊಡ್ತಕ್ಕಂಥವಳು. ವರ ಅಂದರೆ ಅತ್ಯಂತ ಶ್ರೇಷ್ಠ, ದ ಶ್ರೇಷ್ಠವಾದದನ್ನು ಕೊಡ್ತಕ್ಕಂಥವಳು, ಅದನ್ನು ಹಿಂದೆ ನೋಡಿದ್ದೀವಿ. ವರದ ಅಂದರೆ ವರದ ವೀಣಾಪಾಣಿ, ಆ ಶಾರದೆಗೂ ಕೂಡ ವರದ ಅಂತ ಹೇಳೋದು. ಇಲ್ಲಿ ಅವರದ, ದುಷ್ಟರನ್ನು ಸಂಹಾರ ಮಾಡ್ತಕ್ಕಂಥವಳು. ವಾಗಧೀಶ್ವರಿ, ವಾಕ್ ಅಂದರೆ ಮಾತಿಗೆ ಒಡೆಯಳು. ನಮ್ಮೆಲ್ಲರ ನಾಲಿಗೆಯಿಂದ ಬರ್ತಕ್ಕಂಥ ಎಲ್ಲ ಶಬ್ದಗಳಿಗೆ ಒಡೆಯಳು ಅವಳೇ. ಶಬ್ದಗಳ ಮೂಲ ಆ ದೇವಿಯೇ ಆಗಿದ್ದಾಳೆ. ಹಾಗಾಗಿ ಆ ವಾಗೀಶ್ವರಿಯನ್ನು ನೆನೆಸ್ಕೊಂಡು ದಡ್ಡನಾಗಿದ್ದ, ಮೂಢನಾಗಿದ್ದ ಕಾಳಿದಾಸ ಕವಿರತ್ನ ಕಾಳಿದಾಸನಾದ. ಆ ದೇವಿಯ ಅನುಗ್ರಹದಿಂದ ವಾಲ್ಮೀಕಿ ಮಹರ್ಷಿಗಳಾದರು. ಆ ದೇವಿಯ ಅನುಗ್ರಹದಿಂದ ಕೌಶಿಕ ವಿಶ್ವಾಮಿತ್ರನಾದ. ಎಷ್ಟು ಉದಾಹರಣೆ ಬೇಕು! ನವಕೋಟಿ ನಾರಾಯಣ ಪುರಂದರದಾಸರಾದರು. ಹಾಗಾಗಿ ನಾವು ಈ ದೇವಿಯನ್ನು ಸತತ ಆರಾಧನೆ ಮಾಡಿದ್ರೆ ನಾವೆಲ್ಲರೂ ಕೂಡ ವಾಕ್ ಸಂಪತ್ತನ್ನು ಪಡಿಬಹುದು. ಧ್ಯಾನಗಮ್ಯ, ಧ್ಯಾನದಿಂದ ಅವಳನ್ನು ಒಲಿಸಿಕೊಳ್ಳಬಹುದು. ಧ್ಯಾನಕ್ಕೆ ಗಮ್ಯಳು.
ಪೂಜೆ ಮಾಡೋದ್ರಿಂದ, ಜಪ ಮಾಡೋದ್ರಿಂದ, ಸತ್ಸಂಗ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಅವಳನ್ನು ಪಡಿಬಹುದು. ಅಂದರೆ ಪಡಿಬಹುದು ಅಂದರೆ ಸ್ವಲ್ಪ ಮಟ್ಟಿಗೆ ಪಡಿಬಹುದು. ಅವಳು ಒಂದು ಸಮುದ್ರ, ನಾವೊಂದು ತಂಬಿಗೆ ತೊಗೊಂಡು ಹೋದರೆ ನೀರನ್ನ ತರಬಹುದು ಸ್ವಲ್ಪ ಮಟ್ಟಿಗೆ. ಆಮೇಲೆ ಆ ನೀರು ಖಾಲಿ ಆದಮೇಲೆ ಮತ್ತೆ ತುಂಬ್ಕೊಂಡು ಬರಬೇಕು. ಹಾಗೆ ಧ್ಯಾನ ಮಾಡುವ ಸಂದರ್ಭದಲ್ಲಿ ನಮಗೆ ಮನಸ್ಸಿನ ಶಾಂತತೆ ಉಂಟಾಗುತ್ತೆ. ಆ ನಂತರ ಕೆಲವು ಗಳಿಗೆಯ ಕಾಲ ಆ ಮನಸ್ಸು ಶಾಂತವಾಗಿರುತ್ತೆ, ಮತ್ತೆ ಯಥಾ ಪ್ರಕಾರ ಆಗುತ್ತೆ. ಪೂಜೆ ಮಾಡ್ತಿರ್ತೀವಿ, ಮಾಡಬೇಕಾದ್ರೆ ಅಥವಾ ಒಂದು ಸ್ವಲ್ಪ ಹೊತ್ತು ಮನಸ್ಸು ಶಾಂತವಾಗುತ್ತೆ, ಮತ್ತೆ ಯಥಾ ಪ್ರಕಾರ ಆಗುತ್ತೆ. ಆದರೆ ಶಾಶ್ವತವಾಗಿರ್ತಕ್ಕಂಥ ಆನಂದ ಪಡಿಬೇಕು ಅಂದರೆ ಕೇವಲ ಪೂಜೆ, ಜಪ, ಧ್ಯಾನದಿಂದ ಸಾಧ್ಯವಿಲ್ಲ. ಜ್ಞಾನಾದೇವ ಕೈವಲ್ಯಂ, ಜ್ಞಾನದಿಂದ ಮಾತ್ರ ಸಾಧ್ಯ. ಆದರೆ ಧ್ಯಾನದಿಂದ ಸ್ವಲ್ಪ ಹೊತ್ತು ನಾವು ಶಾಂತತೆಯನ್ನು ಪಡಿಬಹುದು. ಅಪರಿಚ್ಛೇದ್ಯ, ಪರಿಚ್ಛೇದ್ಯ ಅಂದರೆ ಲಿಮಿಟೆಡ್ ಅಂತ, ಅಪರಿಚ್ಛೇದ್ಯ ಅಂದರೆ ಅನ್ಲಿಮಿಟೆಡ್. ಪರಿಚ್ಛೇದ್ಯ ಯಾವುದೋ ಒಂದು ಸ್ಥಳದಲ್ಲಿ ಮಾತ್ರ ನೆಲೆಸಿರೋಳು ಅಂತ. ಅಪರಿಚ್ಛೇದ್ಯ ಅಂದರೆ ವ್ಯಾಪಕಳಾಗಿರ್ತಕ್ಕಂಥವಳು, ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥದಕ್ಕೆ ಅಪರಿಚ್ಛೇದ್ಯ, ಯಾವುದೇ ಪರಿಮಿತಿ ಇಲ್ಲದೆ ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥದಕ್ಕೆ ಅಪರಿಚ್ಛೇದ್ಯ. ಜ್ಞಾನದ, ಜ್ಞಾನವನ್ನು ಕೊಡ್ತಕ್ಕಂಥವಳು. ಯಾರು ಜ್ಞಾನ ಕೊಡಬೇಕು ನಮಗೆ? ಆ ದೇವಿನೇ ಕೊಡಬೇಕು. ಆ ದೇವಿ ಒಳಗಡೆಯಿಂದ ಕೃಪೆ ಮಾಡಿ ಬುದ್ಧಿಯನ್ನು ಪ್ರಚೋದನೆ ಮಾಡಿದ್ರೆ ಈ ಅಜ್ಞಾನ ಹೋಗುತ್ತೆ, ಜ್ಞಾನ ಅಲ್ಲೇ ಇರುತ್ತೆ. ಜ್ಞಾನ ಹೊಸದಾಗಿ ಪಡಿಬೇಕಾಗಿಲ್ಲ, ಆದರೆ ಅಜ್ಞಾನವನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ಜ್ಞಾನ ಆ ದೇವಿ ಕೊಡಬೇಕು. ಅದಕ್ಕೆ ಅವಳು ಜ್ಞಾನದ. ಜ್ಞಾನ ವಿಗ್ರಹ, ಅವಳು ಕೇವಲ ಜ್ಞಾನ ಮೂರ್ತಿ, ಜ್ಞಾನ ಒಂದು ಮಾತ್ರ ಕೊಡಬಲ್ಲಳು. ಅದರಿಂದ ಏನು ಉಂಟಾಗುತ್ತೆ ನಮಗೆ? ಜ್ಞಾನಾದೇವ ಕೈವಲ್ಯಂ, ಜ್ಞಾನದಿಂದ ಆನಂದ, ವಿವೇಕದಿಂದ ಆನಂದ ಉಂಟಾಗುತ್ತೆ. ವಿವೇಕ ಒಂದರಿಂದ ಮಾತ್ರನೇ ಆನಂದ ಉಂಟಾಗೋದ್ರಿಂದ ಆ ದೇವಿ ನಮಗೆ ಆನಂದ ಮಾತ್ರನೇ ಕೊಡೋಕ್ಕಾಗೋದು. ಆ ಆನಂದ ಯಾವುದರಿಂದ ಉಂಟಾಗುತ್ತೆ? ಜ್ಞಾನದಿಂದ. ಅದರಿಂದ ಅವಳು ಜ್ಞಾನ ವಿಗ್ರಹ. ಶ್ಲೋಕ ನೂರ ಇಪ್ಪತ್ತ ಎಂಟು. ಸರ್ವವೇದಾಂತ ಸಂವೇದ್ಯ. ಸರ್ವ ಎಲ್ಲ, ವೇದಾಂತ ವೇದದ ಅಂತ್ಯಭಾಗಗಳಲ್ಲಿ ಅಂದರೆ ಉಪನಿಷತ್ತುಗಳಲ್ಲಿ, ಸಂವೇದ್ಯ ಚೆನ್ನಾಗಿ ತಿಳಿಸಲ್ಪಟ್ಟಿರುವಂಥವಳಾಗಿದ್ದಾಳೆ. ಅಂದರೆ ಏನರ್ಥ? ಆ ದೇವಿ ಆತ್ಮಸ್ವರೂಪಳು, ಪರಬ್ರಹ್ಮ ಸ್ವರೂಪಳು ಆಗಿರೋದ್ರಿಂದ ಎಲ್ಲ ಉಪನಿಷತ್ತುಗಳಲ್ಲೂ ಈ ತತ್ವವನ್ನೇ ತಿಳಿಸ್ಕೊಟ್ಟಿರೋದು. ಯಾವುದೇ ಉಪನಿಷತ್ ನಾವು ತಗೊಂಡ್ರೂ ಕೂಡ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ, ಅಂತ ಹೇಳಿ ಒಳಗೂ ಹೊರಗೂ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಬ್ರಹ್ಮ ಏವೇದಗುಂ ಸರ್ವಂ ನಾರಾಯಣ ಏವೇದಗುಂ ಸರ್ವಂ ಬ್ರಹ್ಮ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮೈವೇದಗುಂ ಸರ್ವಂ ಆತ್ಮೈವೇದಗುಂ ಸರ್ವಂ ಏಕೋ ದೇವಃ ಸರ್ವಭೂತೇಷು ಗೂಢಃ ಸರ್ವಭೂತಾಂತರಾತ್ಮ ಸಾಕ್ಷೀ ಚೇತಾ ಕೇವಲೋ ನಿರ್ಗುಣಶ್ಚ. ಹೀಗೆ ಏಕಮೇವಾದ್ವಿತೀಯಂ ಬ್ರಹ್ಮ, ಈ ರೀತಿ ಎಲ್ಲ ಉಪನಿಷತ್ತುಗಳಲ್ಲೂ ಆ ದೇವಿಯ ಸ್ವರೂಪವನ್ನೇ ವರ್ಣನೆ ಮಾಡಿದ್ದಾರೆ. ಆ ಉಪನಿಷತ್ತುಗಳ ಅಧ್ಯಯನದಿಂದ ಆ ದೇವಿಯ ನೈಜ ಸ್ವರೂಪವನ್ನು ತಿಳ್ಕೋಬಹುದು. ಯಾವುದು ಆ ದೇವಿಯ ಸ್ವರೂಪ? ಈಗಾಗಲೇ ಜ್ಞಾನ ಹೇಳಾಯಿತು. ಮುಂದೆ ಸತ್ಯಾನಂದ ಸ್ವರೂಪಿಣಿ, ಸತ್ಯಂ ಜ್ಞಾನಂ ಅನಂತಂ ಅಥವಾ ಆನಂದಂ ಬ್ರಹ್ಮ. ಸತ್ಯ ಎಲ್ಲ ದೇಶದಲ್ಲೂ ಎಲ್ಲ ಕಾಲದಲ್ಲೂ ಬದಲಾವಣೆಯಾಗದೇ ಇರೋದು ಸತ್ಯ. ಆ ಥರದ್ದು ಯಾವ್ದಾದ್ರು ಒಂದಿದೆ ಅಂದರೆ ಚೈತನ್ಯ ಒಂದೇ. ಇನ್ನು ಆನಂದ ಯಾವುದೇ ವಸ್ತುಗಳಲ್ಲಿ ಕೆಲಸ ಮಾಡೋದ್ರಿಂದ ಅಥವಾ ಹಣ ಸಂಪಾದನೆ ಮಾಡೋದ್ರಿಂದ ಎಲ್ಲೋ ಕ್ಷಣಿಕ ಸುಖ ಸಿಗುತ್ತೆ, ನಿದ್ದೆಯಿಂದ ಕ್ಷಣಿಕ ಸುಖ ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಯಾವ ಆನಂದವೂ ಈ ಪ್ರಪಂಚದಲ್ಲಿಲ್ಲ. ಆ ಆನಂದ ಕೊಡೋರು ಯಾರಪ್ಪ ಅಂದರೆ ಆ ಚೈತನ್ಯ. ಅದು ದೇವಿಯ ಸ್ವರೂಪ, ಸತ್ಯಾನಂದ ಸ್ವರೂಪಿಣಿ. ಆ ದೇವಿ ಮೂರನ್ನು ಕೊಡ್ತಾಳೆ ಯಾರು ಆರಾಧನೆ ಮಾಡಿದ್ರೆ. ಒಂದು ಜ್ಞಾನ, ಒಂದು ಶಕ್ತಿ, ಇನ್ನೊಂದು ಆನಂದ. ಯಾಕೆಂದರೆ ಅವಳು ಸತ್ಯವಾಗಿರೋದ್ರಿಂದ. ಇನ್ನು ಉಳಿದಂತೆ ಬೇರೆ ಎಲ್ಲ ಪದಾರ್ಥಗಳು ಆರು ವಿಕಾರಗಳನ್ನು ಹೊಂದುತ್ತವೆ. ಅಸ್ಥಿ ಜಾಯತೆ ವರ್ಧತೆ ವಿಪರಿಣಮತೆ ಅಪಕ್ಷೀಯತೆ ನಶ್ಯತಿ. ಹಾಗಾಗಿ ಇವು ಯಾವೂ ನಮಗೆ ಶಾಶ್ವತ ಆನಂದವನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಲೋಪಾಮುದ್ರಾರ್ಚಿತ, ಅಗಸ್ತ್ಯನ ಪತ್ನಿ ಲೋಪಾಮುದ್ರ. ಶ್ರೀರಾಮಚಂದ್ರ ಮತ್ತು ಸೀತಾದೇವಿ ಕಾಡಿಗೆ ಹೋದಾಗ ಆ ಪಂಚವಟಿ ನಿರ್ಮಾಣ ಆಗೋದ ಮೊದಲು ಅಗಸ್ತ್ಯಾಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಲೋಪಾಮುದ್ರೆ ಸೀತಾದೇವಿಯನ್ನು ಜಗನ್ಮಾತೆಯ ಸ್ವರೂಪಳಾಗಿ ಕಂಡು ಆ ಸೀತೆಯನ್ನು ಬೀಳ್ಕೊಡುವಾಗ ತನ್ನಲ್ಲಿರ್ತಕ್ಕಂಥ ಎಲ್ಲ ಆಭರಣಗಳನ್ನು ಆ ದೇವಿಗೆ ಉಡುಗೊರೆಯಾಗಿ ಕೊಡ್ತಾಳೆ. ಆ ಆಭರಣಗಳೇ ಮುಂದೆ ಆ ಸೀತೆಯ ಅನ್ವೇಷಣಕ್ಕೆ ಸುಳಿವಾಗುತ್ತೆ.
ಹೀಗೆ ಆ ಲೋಪಾಮುದ್ರೆ ಜಗನ್ಮಾತೆಯನ್ನು ಸದಾ ಅರ್ಚನೆ ಮಾಡ್ತಾ ಇದ್ದಿದ್ದರಿಂದ ಸೀತೆಯ ದರ್ಶನವಾಗಿ ಅವಳಿಗೆ ಪೂರ್ಣ ಅನುಗ್ರಹ ಆಯಿತು. ಲೀಲಾ ಕ್ಲುಪ್ತ ಬ್ರಹ್ಮಾಂಡ ಮಂಡಲ. ಲೀಲಾ ವಿವಿಧ ಲೀಲೆಗಳು ಅಂದರೆ ಆಟಗಳು, ಲೀಲೆ ಅಂದರೆ ಮಕ್ಕಳ ಆಟ, ಕ್ಲುಪ್ತ ಅದರಿಂದ ಕೂಡಿರ್ತಕ್ಕಂಥ ಬ್ರಹ್ಮಾಂಡ ಮಂಡಲ, ಇಡೀ ಬ್ರಹ್ಮಾಂಡ ಮಂಡಲದಲ್ಲಿ ಅವಳು ಏನು ಮಾಡ್ತಾ ಇದ್ದಾಳೆ ಅಂದರೆ ಆಟ ಆಡ್ತಾ ಇದ್ದಾಳಷ್ಟೆ. ಖೇಲತಿ ಬ್ರಹ್ಮಾಂಡೇ ಜಗಜ್ಜನನಿ. ಇದೆಲ್ಲ ಅವಳ ಒಂದು ಕನಸು ಅಷ್ಟೆ, ಸ್ವಪ್ನ. ಸ್ವಪ್ನ, ದೇವಿಯ ಸ್ವಪ್ನ ಇಡೀ ಜಗತ್ತು. ಒಂದು ಸಾರಿ ಅವಳು ಎಚ್ಚೆತ್ಕೊಂಡ್ಬಿಟ್ರೆ ಜಗತ್ತೇ ಇಲ್ಲ. ಅದರಿಂದ ಇದು ಕೇವಲ ಮಕ್ಕಳಾಟ ದೇವಿಗೆ. ದೇವಿಗೆ ಮಕ್ಕಳಾಟ, ನಮಗೆಲ್ಲ ಪ್ರಾಣ ಸಂಕಟ ಅಷ್ಟೆ. ನಾವು ಅದನ್ನು ಸೀರಿಯಸ್ ಆಗಿ ತೊಗೊಂಡಿರೋದ್ರಿಂದ ನಮಗೆಲ್ಲ ಇದು ಪ್ರಾಣ ಸಂಕಟ. ಅವಳಿಗೆ ಇದು ಮಕ್ಕಳಾಟ ಆಗಿರೋದ್ರಿಂದ ಇದು ಒಂದು ಕನಸು. ದೇವಿಗೆ ಈ ಜಗತ್ತು ಅನ್ನೋದು ಒಂದು ಸ್ವಪ್ನಕ್ಕೆ ಸಮಾನ. ಮುಂದಿನ ನಾಮ ಅದೃಶ್ಯ, ದೃಶ್ಯರಹಿತ, ಎರಡು ಒಂದೇ. ಅದೃಶ್ಯ, ಅವಳು ಕಣ್ಣಿಗೆ ಕಾಣಿಸುವುದಿಲ್ಲ. ದೃಶ್ಯರಹಿತ, ಅವಳಿಗೆ ಯಾವ ರೂಪವೂ ಇಲ್ಲ, ಅದಕ್ಕಾಗಿಯೇ ಅವಳು ಕಣ್ಣಿಗೆ ಗೋಚರವಾಗುವುದಿಲ್ಲ. ಆದ್ದರಿಂದಲೇ ನಾವು ಯಾರೂ ಆ ದೇವಿಯನ್ನು ನೋಡೋದಕ್ಕೆ ಸಾಧ್ಯವಿಲ್ಲ. ಹಿಂದೆನೂ ನೋಡಿಲ್ಲ, ಈಗಲೂ ನೋಡೋಕ್ಕಾಗೋದಿಲ್ಲ, ಮುಂದೆನೂ ನೋಡೋಕ್ಕಾಗಲ್ಲ, ಯಾಕೆಂದರೆ ಅವಳು ದೃಶ್ಯರಹಿತ. ಆದರೆ ನಾವು ಅವಳನ್ನು ತಿಳ್ಕೋಬಹುದು. ವಿಜ್ಞಾತ್ರಿ, ನಾವೆಲ್ಲ ತಿಳ್ಕೋಬೇಕಾಗಿರೋದೇ ಅವಳನ್ನು. ಹಾಗಾಗಿ ಅವಳು ಜ್ಞಾನವನ್ನು ಕೊಡ್ತಾಳೆ. ಆದರೆ ವಿಜ್ಞಾತ್ರಿ, ಆದರೆ ವೇದ್ಯವರ್ಜಿತ, ಅವಳು ಯಾರನ್ನು ತಿಳ್ಕೋಬೇಕಾಗಿಲ್ಲ, ಏನನ್ನು ತಿಳ್ಕೋಬೇಕಾಗಿಲ್ಲ. ಅವಳು ಸರ್ವಜ್ಞ ಸ್ವರೂಪಳಾಗಿರೋದ್ರಿಂದ ಅವಳು ಯಾವುದನ್ನು ತಿಳ್ಕೋಬೇಕಾಗಿಲ್ಲ. ಸೂರ್ಯ ಯಾವ ಬೆಳಕನ್ನು ಆಶ್ರಯಿಸಬೇಕಾಗಿಲ್ಲ. ಸಮುದ್ರ ಯಾವ ನೀರನ್ನು ಹೋಗಿ ಪ್ರವೇಶ ಮಾಡಬೇಕಾಗಿಲ್ಲ. ಅವಳು ಪೂರ್ಣ ಸ್ವರೂಪಳಾಗಿರೋದ್ರಿಂದ, ಸರ್ವಜ್ಞ ಸ್ವರೂಪಳಾಗಿರೋದ್ರಿಂದ ಹೊಸದಾಗಿ ತಿಳಿಯುವಂಥದ್ದು ಏನೂ ಇಲ್ಲ. ಪಿ ಎಚ್ ಡಿ ಮಾಡಿರೋರು ಹೋಗಿ ಪ್ರೀ ನರ್ಸರಿನಲ್ಲಿ ಅಥವಾ ಎಲ್ ಕೆ ಜಿನಲ್ಲಿ ಎ ಬಿ ಸಿ ಡಿ ಕಲಿಬೇಕಾಗಿಲ್ಲ. ಯೋಗಿನಿ, ಅವಳು ಯೋಗ ಸ್ವರೂಪಳಾಗಿದ್ದಾಳೆ. ಏನು ಯೋಗ ಅಂದರೆ ಭಗವದ್ಗೀತೆಯಲ್ಲಿ ಹೇಳಿದೆ, ಯೋಗ ಮನಃಪ್ರಶಮನೋಪಾಯ. ಮನಸ್ಸು ಅನ್ನೋದೇ ಇಲ್ಲ ಆ ದೇವಿಗೆ, ಮನಸ್ಸು ಅನ್ನೋದೇ ಇಲ್ಲ. ಯಾರು ದೇವಿಯನ್ನು ಆರಾಧನೆ ಮಾಡ್ತಾರೆ, ಒಂದಲ್ಲ ಒಂದು ದಿವಸ ಅವರ ಮನಸ್ಸು ಅನ್ನೋದು ಪೂರ್ಣವಾಗಿ ಪ್ರಶಮನ ಆಗೋಗ್ಬಿಡುತ್ತೆ. ಇನ್ನೊಂದು ಯೋಗ ಅಂದರೆ ಚಿತ್ತವೃತ್ತಿ ನಿರೋಧ. ಒಳಗಡೆ ಇರ್ತಕ್ಕಂಥ ಎಲ್ಲ ವೃತ್ತಿಗಳು ಕೂಡ ಶಾಂತವಾಗಿಬಿಡುತ್ತೆ. ಶಾಂತತೆಯೇ ಯೋಗದ ಸಂಕೇತ.
ಯೋಗ ಸಮತ್ವಂ, ಎಲ್ಲ ಕಡೆಯಲ್ಲೂ ಸಮಾನತೆ. ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶ್ವಪಾಕೆ ಚ ಪಂಡಿತಾಃ ಸಮದರ್ಶಿನಃ. ಯಾರು ನಿಜವಾಗಿಯೂ ಜ್ಞಾನಿಗಳು ಅಂದರೆ ಸಮದರ್ಶಿನಃ, ಸಮಂ ಪಶ್ಯಂತಿ ಸರ್ವತ್ರ, ಯಾರು ಎಲ್ಲರನ್ನೂ ಸಮನಾಗಿ ಕಾಣ್ತಾರೋ ಅವರೇ ಜ್ಞಾನಿಗಳು. ಅದೇ ನಿಜವಾದ ಯೋಗ. ಅಂಥ ಯೋಗವನ್ನು ಅವಳು ಕೊಡ್ತಕ್ಕಂಥವಳು. ಇನ್ನೊಂದು ಯೋಗಿನಿ ಅಂದರೆ ಸಪ್ತ ಯೋಗಿನಿಯರು. ಈಗಾಗಲೇ ಹಿಂದೆ ಹೇಳಿದೆ, ಡಾಕಿನಿ, ರಾಕಿನಿ, ಲಾಕಿನಿ, ಕಾಕಿನಿ, ಸಾಕಿನಿ, ಹಾಕಿನಿ, ಯಾಕಿನಿ ಅಂತ ಸಪ್ತ ಯೋಗಿನಿಯರ ಸ್ವರೂಪವನ್ನು ಅವಳು ತಾಳ್ತಾಳೆ. ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸಪ್ತ ಚಕ್ರಗಳಿಗೆ ಆ ಒಂದೊಂದನ್ನು ಗುರುತಿಸ್ಕೊಳ್ಳೋದಕ್ಕೆ ಯೋಗಿನಿ ಸ್ವರೂಪ ಅಂತ ಹೇಳಿದ್ದಾರೆ. ಹಾಗಾಗಿ ಅವಳು ಸಪ್ತ ಯೋಗಿನಿ ಸ್ವರೂಪಳಾಗಿದ್ದಾಳೆ ಅಥವಾ ಸಪ್ತ ಮಾತೃಕೆ ಸ್ವರೂಪಳಾಗಿದ್ದಾಳೆ. ಬ್ರಾಹ್ಮಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ, ಹೀಗೆ ಸಪ್ತ ಮಾತೃಕೆಯ ಸ್ವರೂಪಳಾಗಿದ್ದಾಳೆ. ಯೋಗದ ಈ ಯೋಗವನ್ನು ಉಂಟು ಮಾಡ್ತಕ್ಕಂಥವಳು. ಸಮತ್ವಂ, ಚಿತ್ತವೃತ್ತಿ ನಿರೋಧ, ಮನಃಪ್ರಶಮನೋಪಾಯ, ಇದೆಲ್ಲ ಉಂಟು ಮಾಡ್ತಕ್ಕಂಥವಳು ದೇವಿ. ಯೋಗ್ಯ, ಅವಳೇ ನಿಜವಾಗ್ಲೂ ಯೋಗ್ಯಳಾಗಿರ್ತಕ್ಕಂಥವಳು, ಯೋಗವನ್ನು ಕೊಡ್ತಕ್ಕಂಥವಳು, ಜೊತೆಗೆ ಯೋಗದಿಂದ ಪಡೆಯಲ್ಪಡ್ತಕ್ಕಂಥವಳು ಅವಳೇ ಆಗಿದ್ದಾಳೆ. ಇನ್ನು ಮಿಕ್ಕಿದ್ದೆಲ್ಲ ಅಯೋಗ್ಯ, ಆ ದೇವಿ ಒಬ್ಬಳೇ ಯೋಗ್ಯಳಾಗಿರ್ತಕ್ಕಂಥವಳು. ನಾವು ಹೋಗಿ ಸೇರಬೇಕಾಗಿರೋದು. ಯೋಗ ಅಂದರೆ ಒಂದು ಇನ್ನೊಂದನ್ನು ಸೇರೋದು. ನಾವೆಲ್ಲ ಹೋಗಿ ಯಾರನ್ನು ಸೇರಬೇಕು ಅಂದರೆ ದೇವಿಯನ್ನೇ. ದೇವಿ ಸಮುದ್ರ, ನಾವೆಲ್ಲ ಮಳೆ ಹನಿ. ನಾವು ಸೇರಬೇಕಾಗಿರೋದು ಸಮುದ್ರವನ್ನೇ. ಯೋಗಾನಂದ, ಆ ಯೋಗದಿಂದ ಉಂಟಾಗ್ತಕ್ಕಂಥ ಆನಂದ ಆ ದೇವಿಯೇ ಆಗಿದ್ದಾಳೆ. ಯಾವಾಗ ನೀರಿನ ಹನಿ ಹನಿಗಳೆಲ್ಲ ಹೋಗಿ ಸಮುದ್ರವನ್ನೇ ಸೇರಿಬಿಡುತ್ತೋ ಆಗ ನಾನು ಅಂತಕ್ಕಂಥ ಈ ಭೇದ ಭಾವ ಹನಿ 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 ಎಲ್ಲ ಹೋಗಿ ಸಮುದ್ರದಲ್ಲಿ ಒಂದಾಗಿ ಬಿಡುತ್ತವೆ. ಆಗ ಉಂಟಾಗ್ತಕ್ಕಂಥ ಆನಂದ ಬ್ರಹ್ಮಾನಂದ, ನಿತ್ಯಾನಂದ, ಯೋಗಾನಂದ. ನಿಜವಾಗಿಯೂ ಆನಂದ ಇರೋದೇ ಯೋಗದಲ್ಲಿ. ಈ ಜೀವಾತ್ಮ ಬ್ರಹ್ಮಾತ್ಮ ಒಂದೇ ಅಂತ ಯಾರು ತಿಳಿದಿದಾರೋ ಅವರು ಮಾತ್ರನೇ ಆನಂದವನ್ನು ಅನುಭವಿಸೋದು. ಇನ್ಯಾರಿಗೂ ಆನಂದ ಅನುಭವಿಸೋದಕ್ಕೆ ಆಗೋದಿಲ್ಲ. ಯುಗಂಧರ, ಈ ಎಲ್ಲ ಯುಗ ಯುಗಗಳನ್ನು ಅವಳು ಧರಿಸಿದ್ದಾಳೆ. ಕೃತಯುಗ, ದ್ವಾಪರ ಯುಗ, ತ್ರೇತಾಯುಗ, ಕಲಿಯುಗ, ಎಲ್ಲ ಯುಗಗಳನ್ನು ಧರಿಸಿರೋದೇ ದೇವಿ. ಅವಳಿಂದಲೇ ಈ ಎಲ್ಲ ಯುಗ ಯುಗಗಳು ಬದಲಾಗ್ತಾ ಇರೋದು. ಆ ಯುಗಗಳ ಚಕ್ರ ಅವಳೇ ತಿರುಗಿಸ್ತಾ ಇರೋದು. ಮುಂದಿನ ನಾಮ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಜ್ಞಾನಶಕ್ತಿ ಸ್ವರೂಪಿಣಿ.
ಮೊದಲು ಜ್ಞಾನಶಕ್ತಿ. ನಾವು ಸುಮ್ಮನೆ ಕೂತಿರ್ತೀವಿ, ಯಾರೋ ಒಬ್ಬರು ಒಡವೆ ಹಾಕ್ಕೊಂಡು ಬರ್ತಾರೆ, ಅವ್ರು ಹೇಳ್ತಾರೆ ಇದಕ್ಕೆ ಇಷ್ಟು ಕೋಟಿ ರೂಪಾಯಿ, ಇದು ವಜ್ರದ ನೆಕ್ಲೇಸ್ ಅಂತ ಹೇಳ್ತಾರೆ. ಆಗ ನನಗೆ ಮನಸ್ಸಿಗೆ ಬರುತ್ತೆ, ಓ ವಜ್ರದ ನೆಕ್ಲೇಸ್ ಅಂದರೆ ಹೀಗಿರುತ್ತೆ, ಇದು ಹಾಕ್ಕೊಂಡ್ರೆ ಸುಂದರವಾಗಿ ಕಾಣ್ತಾರೆ. ಆಗ ನನ್ನೊಳಗಡೆ ಇಚ್ಛೆ ಉಂಟಾಗುತ್ತೆ, ನಾನು ತಗೋಬೇಕು. ಜ್ಞಾನಶಕ್ತಿ, ಇಚ್ಛಾಶಕ್ತಿ. ಆಮೇಲೆ ನಾನೇನು ಮಾಡ್ತೀನಿ, ಅದು ಎಲ್ಲಿ ಸಿಗುತ್ತೆ ಅಂತ ವಿಚಾರಿಸಿ ಹೋಗಿ ಅದನ್ನು ಪಡ್ಕೊಂಡು ಬರ್ತೀನಿ. ಅದನ್ನು ಪಡ್ಕೊಂಡು ಬಂದಾಗ ಒಂದು ನಾಲ್ಕು ಜನ ನೋಡಿ ತುಂಬ ಚೆನ್ನಾಗಿದೆ ಅಂದಾಗ ಕೆಲವು ಕ್ಷಣ ಆನಂದ ಉಂಟಾಗುತ್ತೆ, ಅಷ್ಟೇ, ಕ್ಷಣಿಕ ಆನಂದ. ಆದರೆ ಈ ಮೂರೂ ಶಕ್ತಿಯನ್ನು ಉಂಟು ಮಾಡ್ತಾ ಇರೋದು ಯಾರು? ದೇವಿನೇ. ನಿಜವಾಗಿಯೂ ಇಚ್ಛಿಸಬೇಕಾಗಿರೋದು ಯಾರನ್ನ? ದೇವಿಯನ್ನೇ ಪಡೆಯೋದಕ್ಕೆ ಇಚ್ಛೆ ಪಡಬೇಕು. ಆಗ ದೇವಿಯನ್ನು ಪಡೆದಾಗ ಇನ್ನೆಷ್ಟು ಬ್ರಹ್ಮಾನಂದ ಆಗಬೇಕು. ಸರ್ವಾಧಾರ, ಎಲ್ಲಕ್ಕೂ ಅವಳೇ ಆಧಾರ. ಈ ಪ್ರಪಂಚದಲ್ಲಿ ದೇವಿಯನ್ನು ಬಿಟ್ಟು ಇನ್ನೊಂದು ವಸ್ತುನೇ ಇಲ್ಲ. ಯಾವುದೇ ಜಡ ತಗೊಂಡ್ರೂ ಅವಳೇ ಆಧಾರ, ಯಾವುದೇ ಚೈತನ್ಯ ತಗೊಂಡ್ರೂ ಅವಳೇ ಆಧಾರ. ಒಂದು ಯಾವುದೋ ಮರದ ಚೇರ್ ಮಾಡಿದ್ದಾರೆ ಅಂದರೆ ಅದಕ್ಕೆ ಮುಂಚೆ ಅದು ಮರ ಆಗಿತ್ತು, ಆ ಮರ ಬೀಜದಿಂದ ಚಿಗುರ್ಕೊಂಡು ಮರ ಆಯಿತು, ಆ ಬೀಜ ದೇವಿನೇ ಆಗಿದ್ದಾಳೆ. ಹಾಗಾಗಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಜಡ ಮತ್ತು ಚೈತನ್ಯ ದೇವಿಯೇ ಆಗಿದ್ದಾಳೆ. ಸುಪ್ರತಿಷ್ಠಾ, ಅವಳು ಯಾವುದೋ ಒಂದು ಕಡೆ ಮಾತ್ರ ಇದ್ದಾಳೆ ಅಂತಲ್ಲ, ಎಲ್ಲ ಕಡೆಯಲ್ಲೂ ನೆಲೆ ನಿಂತಿದ್ದಾಳೆ. ಈ ಚೈತನ್ಯ ಸ್ವರೂಪಳಾಗಿರೋದ್ರಿಂದ ನಾನು ಎಲ್ಲ ವಸ್ತುಗಳನ್ನು ಉಪಯೋಗಿಸಿ ಆ ವಸ್ತುಗಳಿಗೆ ಶಕ್ತಿಯನ್ನು ಕೊಡ್ತಾ ಇದ್ದೀನಿ, ಆ ಶಕ್ತಿ ಬರುವಂತೆ ಮಾಡ್ತಾ ಇದ್ದೀನಿ. ಈ ಚೈತನ್ಯನೂ ಏನು ಮಾಡ್ತಾ ಇಲ್ಲ, ಆ ಜಡ ವಸ್ತುಗಳು ಏನು ಮಾಡ್ತಾ ಇಲ್ಲ. ಆ ಚೈತನ್ಯದಿಂದ ಹೊರಹೊಮ್ತಾ ಇರ್ತಕ್ಕಂಥ ಶಕ್ತಿ, ಜ್ಞಾನ, ಆನಂದವೇ ಎಲ್ಲ ಕರ್ಮಗಳಿಗೂ ಕಾರಣ ಆಗಿವೆ. ಸದಸದ್ ರೂಪಧಾರಿಣಿ, ಸತ್ ಸತ್ಯವಾಗಿರ್ತಕ್ಕಂಥದ್ದು, ಏನನ್ನೂ ಮಾಡ್ತಾ ಇಲ್ಲ, ಚೈತನ್ಯ ಸ್ವರೂಪ ಎಲ್ಲ ಕಡೆನೂ ಇದೆ ಆ ಚೈತನ್ಯ, ಏನೂ ಮಾಡ್ತಾ ಇಲ್ಲ. ಇನ್ನೊಂದು ಅಸತ್, ಜಡ, ಅದು ಕೂಡ ಏನೂ ಮಾಡ್ತಾ ಇಲ್ಲ, ಎಲ್ಲ ಕಡೆ ಇದೆ ಜಡ ವಸ್ತುಗಳು. ಈ ಮಧ್ಯದಲ್ಲಿ ಈ ಚೈತನ್ಯದಿಂದ ಹೊರಹೊಮ್ತಾ ಇರ್ತಕ್ಕಂಥ ಅನಂತ ಶಕ್ತಿ, ಜ್ಞಾನ, ಆನಂದ ಈ ಜಡವನ್ನು ಪ್ರೇರೇಪಿಸಿ ಅದರಿಂದ ಶಕ್ತಿಯನ್ನು ಹೊರತೆಗಿತಾ ಇದೆ. ಇದಕ್ಕೆ ಕರ್ಮಗಳು ಅಂತ ಹೇಳ್ತಾ ಇರೋದು. ಆ ಕರ್ಮಗಳಿಗೆ ಫಲ ಉಂಟಾಗ್ತಾ ಇವೆ. ಆ ಫಲಗಳನ್ನು ಅನುಭವಿಸ್ತಾ ನಾವು ಕಾಲ ಕಳೀತಾ ಇದ್ದೀವಿ. ಆದರೆ ಯಾರಿಗೆ ಸತ್ ಯಾವುದು ಅಸತ್ ಯಾವುದು ಅಂತ ತಿಳಿದಿದೆಯೋ ಅವರು ಶಾಶ್ವತವಾದ ಆನಂದವನ್ನು ಹೃದಯದಲ್ಲಿ ಪಡೀತಾ ಹೊರಗಡೆ ಎಲ್ಲ ಕರ್ಮಗಳನ್ನು ನಾಟಕೀಯ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಈ ಪ್ರಾರಬ್ಧ ಕಳೆಯೋವರೆಗೂ ಕೂಡ ಆ ಕರ್ಮಗಳನ್ನು ಅಂಟಿಸಿಕೊಳ್ಳದೆ ಆ ದೇವಿಯ ಪ್ರೇರಣೆಯಿಂದಲೇ ಕರ್ಮಗಳು ನಡೀತಾ ಇವೆ ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇರ್ತಾರೆ. ಯಾಕೆಂದರೆ ಈ ಕರ್ಮಗಳೆಲ್ಲ ಆಗ್ತಾ ಇರೋದು ಆ ಚೈತನ್ಯದಿಂದ ಬರ್ತಾ ಇರತಕ್ಕಂಥ ಶಕ್ತಿ ಜ್ಞಾನ ಆನಂದದಿಂದಲೇ ಹೊರತು ಇನ್ಯಾವುದರಿಂದನೂ ಅಲ್ಲ. ಅದಕ್ಕೆ ಅವಳು ಸದಸದ್ ರೂಪಧಾರಿಣಿ.